ನಾ ಫಸ್ಟ್ ಕ್ಲಾಸ ಗಾಂಧಿ ಕ್ಲಾಸ್ ಫಸ್ಟ್ ಕ್ಲಾಸ್ ಅಲ್ಲ?
ನಿನ್ನೆ ಸಿಕ್ಕಿದ್ದಿಲ್ಲ.
Gandhi class first class full.
Guys, ಗಾಡಿ ಹೋಗಿ ಅಲ್ಲಿ ಒಳಗೆ ಐವತ್ತು ರೂಪಾಯಿ ತೊಗೋತಾರ ಪಾರ್ಕಿಂಗಿಗೆ. ಹೊರಗೆ ಹೋಗಿ ಪಾರ್ಕ್ ಮಾಡಿ ಬಂದೀನಿ ಈಗ. ಹೆಂಗೈತಿ ಇಲ್ಲಿ? ಇಲ್ಲೇ ಸಿಕ್ಕೈತೆ ನಮ್ಗೆ ಸೀಟ್ ಈಗ. ಗೊತ್ತಾಗಿವಲ್ಲ ಏನಂತೇಳಿ. Hey guys, welcome back to Mister and Missus Sai YouTube channel. Guys, ಇವತ್ತಿನ ವ್ಲಾಗ್ ಒಳಗೆ ನಾನು ಇಮಿಡಿಯೇಟ್ಲಿ ನಿಮಗೇನು ಮ್ಯಾಟ್ರ್ ಅಂತ ಹೇಳ್ಬಿಡ್ತೀನಿ, ಜಾಸ್ತಿ ನಿಮಗೆ ಹೇಳ್ಕೊಂಡು ಹೋಗಲ್ಲ. ಒಂದು ಹಠ ಏನಾಗ್ಬಿಟ್ಟೈತೆ ಅಂದ್ರೆ ಸುಂತಂದು ಪಿಕ್ಚರ್ ನೋಡ್ಬೇಕು, ಪಿಕ್ಚರ್ ನೋಡ್ಬೇಕು, ಪಿಕ್ಚರ್ ನೋಡ್ಬೇಕು. ಅದು ಯಾವ ಪಿಕ್ಚರ್ ನೋಡ್ಬೇಕು? ಇನ್ಸ್ಟಾಗ್ರಾಮ್ದಾಗ ಶಾರ್ಟ್ಸ್ ಒಳಗೆ ಏನು ಬರಾಕತ್ತೈತೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಕಾಂತಾರ ಚಾಪ್ಟರ್ ಒನ್ ಏನಪ್ಪ ಪಾರ್ಟ್ ಟು, ಅದು ಮುಂಚೆ ನೋಡಿದ್ರೆ ಪಾರ್ಟ್ ಟು ಇತ್ತಂತ, ಅದೇ ನನಗೆ ಅದು ಅಂತ ಪರಿ ಇದು ಇಲ್ಲ. ಬಟ್ ಇವಾಗಿನ ಚಾಪ್ಟರ್ ಒನ್ ಒನ್ ಅಂತ ಒನ್ ಆಗಲಿ ಟೂ ಆಗಲಿ ಒಟ್ಟು ಕಾಂತಾರ ಈಗ ರೀಸೆಂಟಾಗಿ ರಿಲೀಸ್ ಆಗಿರುವಂಥ ಕಾಂತಾರ ಮೂವಿನ ಭಾಳ ನೋಡಬೇಕು ಅಂತೇಳಿ ಸುಂತ ಇಷ್ಟಪಡಾಗುತ್ತಾಳೆ. ಸೊ ನನಗೂ ನೋಡ್ಬೇಕಂತ ಕ್ಯೂರಿಯಾಸಿಟಿ ನನಗೂ ಐತಿ, ನಾ ಇಲ್ಲ ಅಂತನಲ್ಲ, ನನಗೂ ಐತಿ. ಆ್ಯಂಡ್ ಇನ್ನೊಂದು ವಿಷಯ ಏನಂದ್ರೆ, ಈಗ ಅದ್ ನಮ್ಮ ಏರಿಯಾದಾಗ ಇರುವಂಥ ಥಿಯೇಟ್ರದಾಗ ಒಂದು ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ನಾವು ಹಾಸ್ಪಿಟ್ಲಿಗೆ ಅಂತೇಳಿ ಹೋಗಿದ್ವಿ, ಡೆಂಟಲ್ ಹಾಸ್ಪಿಟ್ಲಿಗೆ ಸುಂತಾಗ. ಸೊ ಅವಾಗ ಟಿಕೆಟ್ ಸಿಗ್ಲಾರ್ದ ಪರದಾಡಕತ್ತಿದ್ರು. ಫಸ್ಟ್ ಕ್ಲಾಸಿಗೆ ಸಿಕ್ಕಿರಲಿಲ್ಲ, ಗಾಂಧಿ ಕ್ಲಾಸಿಗೆ ಸಿಕ್ಕೈತಿ ಅಂತೇಳಿ ಅನ್ನಕತ್ತಿದ್ರು. ಸೊ ಟಿಕೆಟು ಸಿಗಾಕತ್ತಿಲ್ಲ, ಭಾಳ ರೇರ್ ಐತಿ ಅನ್ನೋದಕ್ಕೆ ನಾನೀಗ ಅಡ್ವಾನ್ಸ್ ಹೋಗಿ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರಿಂದ ಒಂದು ಕಿಲೋಮೀಟ್ರ್ ಆಗ್ಬೋದು, ನಮ್ದೆಲ್ಲ ಹತ್ತಿರ ಆಗುತ್ತೆ. ಸೊ ಹೋಗಿ ಟಿಕೆಟ್ನ ಬುಕ್ ಮಾಡ್ಕೊಳಕ್ಕೆ ಹೊಂಟೀನಿ. ಟಿಕೆಟ್ ಬುಕ್ ಮಾಡಿ ಬರ್ತೀನಿ. ಒಂದು ಸುಂತಾಂದು ಒಂದು ಆಸೆನ ಈಡೇರಿಸ್ತೀನಿ, ನಂದು ಒಂದು ನಂದು ಆಸೆ ಅನ್ನೋದು ಐತಿ. ಈ ಆಲ್ಮೋಸ್ಟ್ ಯಾವ ಪಿಕ್ಚರ್ಗೂ ರೆಗ್ಯುಲರಾಗಿ ಪಿಕ್ಚರ್ ವಾರ ವಾರ ತಿಂಗಳ ತಿಂಗಳ ಪಿಕ್ಚರ್ಗೆ ಹೋಗ್ಬೇಕಂತ ಅನ್ನೋದಿಲ್ಲ. ಯಾವುದೋ ಒಂದು ಭಾರಿ ಮಸ್ತ್ ಪಿಕ್ಚರ್ ಬಂದಿರಬೇಕು, ಸೊ ಆ ಪಿಕ್ಚರ್ಗೆ ಹೋಗ್ಬೇಕು ಅನ್ನೋದು ಆಸೆ ನಮ್ಮದು. ಸೊ ನಾನು ಈಗ ಪಿಕ್ಚರ್ ಟಿಕೆಟ್ನ ಬುಕ್ ಮಾಡೋಕೆ ಹೊಂಟೀನಿ. ಸುಂತ ಗಾಡಿ ಚಾವಿ ಐತಿ? ಗಾಡಿ ಚಾವಿ ಸಿಗೋದು, ಗಾಡಿ ಚಾವಿ ಬಿಟ್ಟು ಹೋಗ್ಬಿಟ್ಟಿನಿ. ಓಕೆ ಗೈಸ್, ಯಾವುದು ಕಾಂತಾರ ಮೂವಿ ಅಂತೇಳಿ. ಇದು ಯಾವುದು ಫಿಲ್ಮ್ ಪ್ರಮೋಷನ್ ಅಲ್ಲ, ಏನಲ್ಲ. ಪಿಕ್ಚರ್ ಚಲೋ ಐತಿ ಅಂದ್ರೆ ಚಲೋ ಐತಿ ಅಂತ ಅಂದೇ ಅಂತೀವಿ ನಾವು. ನಮ್ಮ ಕಡೆ ಜನ ಹೆಂಗೆ ಗೊತ್ತಲ್ಲ, ಚಲೋ ಐತಿ ಅಂದ್ರೆ ಚಲೋ ಐತಿ, ಚಲೋ ಇಲ್ಲ ಅಂದ್ರೆ ಚಲೋ ಇಲ್ಲ. ಕಾಲೇ ಪಿಲೆ ನಾವು ಚಲೋ ಐತಿ ಅಂತ ಅನ್ನವಲ್ಲ. ಸೊ ಫಸ್ಟ್ ಹೋಗಿ ರೊಕ್ಕ ಖರ್ಚು ಮಾಡಿ ಒಂದು ಟಿಕೆಟ್ನ ಬುಕ್ ಮಾಡಕ್ಕೆ ಹೊಂಟೀನಿ. ಚಲೋ ಐತಂದ್ರೆ ಡೆಫಿನೆಟ್ಲಿ ಚಲೋ ಐತಿ ಅಂತೀನಿ, ಚಲೋ ಇಲ್ಲ ಅಂದ್ರೆ ಮಾರಿ ಹೊಡ್ದಂಗೆ ಹೇಳ್ತೀನಿ ಚಲೋ ಇಲ್ಲ ಅಂತೇಳಿ. ನನ್ನ ಆಡಿಯನ್ಸಿಗೆ ಯಾರಿಗೆ ಇದು ಆಗ್ಬಾರ್ದು, ಯಾಕಂದ್ರೆ ನಾಳೆ ಅವ್ರು ಹೋಗಿ ಪಿಕ್ಚರ್ ಒಳಗೆ ಪಿಕ್ಚರ್ ನೋಡಿದ್ರು ಥಿಯೇಟ್ರ್ ಒಳಗೆ ಅವರಿಗೆ ಒಂದು ಏನೋ ನನ್ನ ಮಾತು ಕೇಳಿ ಹೋಗಿದ್ದಕ್ಕೆ ಅವರಿಗೆ ನಿರಾಸೆ ಆಗಿರಬಾರ್ದು. ಸೊ ಅದಕ್ಕೆ ನಾನು ಆನೆಸ್ಟಾಗಿ ಹೇಳ್ಬಿಡ್ತೀನಿ, ಸುಮ್ಮನೆ ಮನಸ್ತಾಪ ಬೇಡ. ಅದಕ್ಕೆ ನಾನು ಫಸ್ಟ್ ಹೋಗಿ ಪಿಕ್ಚರ್ ನೋಡಿ ಬರ್ತೀನಿ, ಆಮೇಲೆ ನಿಮ್ಗೆ ಹೆಂಗೈತೆ ಅಂತ ನಾ ಹೇಳ್ತೀನಿ ನಿಮಗೆ. ಫಸ್ಟ್ ಹೋಗಿ ಟಿಕೆಟ್ ಬುಕ್ ಮಾಡ್ಕೊಂಬರ್ತೀನಿ. ಥಿಯೇಟ್ರ್ ಭಾಳ ದೂರ ಇಲ್ಲ, ಇಲ್ಲೇ ಒಂದು ಒಂದು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಹಂಗೆ ಗಾಡಿ ತೊಗೊಂಡು ಎತ್ತಾಕೊಂಡು ಹೊಂಟೀನಿ ಸದ್ದ.
ಥಿಯೇಟ್ರ್ ಹೆಸರು ಏನಂತ ಗೊತ್ತಿಲ್ಲ ನನಗೆ, ಹೇಳಕ್ಕೆ ಹೋಗಲ್ಲ. ನನಗೇನು ಪಿಕ್ಚರ್ ನೋಡ್ಬೇಕಷ್ಟೇ. ಸೊ ಈಗ ಪಿಕ್ಚರ್ ಟಿಕೆಟ್ನ ಬುಕ್ ಮಾಡೋಕೆ ನಾನು ಬಂದ್ಬಿಟ್ಟಿನಿ. ಟಿಕೆಟ್ ಬುಕ್ ಮಾಡ್ಕೊಳ್ಳೋ ಫಸ್ಟ್. ಎರಡು ಟಿಕೆಟ್ ಕೊಡ್ರಿ. ಎರಡು
ಯಾಕೆ?
ಎರಡು ಎರಡು.
ನನಗೇನು ಹೇಳಿದ?
ನಾವು ಫಸ್ಟ್ ಕ್ಲಾಸ ಗಾಂಧಿ ಕ್ಲಾಸ್ ಫಸ್ಟ್ ಕ್ಲಾಸ್ ಅಲ್ಲ?
ಇವಾಗ ಅಲ್ಲವರಲ್ಲ ನಮ್ಮ.
Gandhi class first class full ಯಾವ ಶೋನು ಇಲ್ಲ.
First class full. First class ಒಳಗೆ ಟಿಕೆಟ್ ಅಂದ್ರೂ ಸಿಗಲಿಲ್ಲ, ಗಾಂಧಿ ಕ್ಲಾಸ್ ಒಳಗೆ ಸಿಕ್ಕೈತಿ. ಸುಂತ ಗಾಂಧಿ ಕ್ಲಾಸ್ ಒಳಗೆ ಪಿಕ್ಚರ್ ನೋಡಿದ್ವಿ ಇವತ್ತು ನಾವು. ಓಕೆ ಓಕೆ ನೋಡಮ್ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್. ಗಾಂಧಿ ಕ್ಲಾಸ್ ಅಂದ್ರೆ ಹಂಗೇನಿದಿರಲ್ಲ, ನಮ್ಮ ಊರ ಕಡೆ ಅಂತೂ ಒಂದಿಷ್ಟು ಲೋಕಲ್ ಥಿಯೇಟರ್ಸ್ ಇರ್ತಾವೆ, ಅದು ಯಾವ ಥರ ಇರ್ತೈತೆ ಅದೇ ಥರ ಇರ್ತೈತಿ. ಅದ್ರಾಗೇನು ಅಂಥ ಪರಿ ಗಾಂಧಿ ಕ್ಲಾಸ್ ಅನ್ನೋದ್ರಂಗಿಲ್ಲ, ಎಲ್ಲ ಒಂದೇ. ಪಿ we ಆರ್ಗೆ ಹೋಗಿದ್ವಿ, ಪಿ we are ಒಳಗೆ ಟಿಕೆಟ್ ಅವೈಲೇಬಲ್ ಇಲ್ಲ, ಆಲ್ರೆಡಿ ಎಲ್ಲ ಆನ್ಲೈನ್ ಒಳಗೆ ಬುಕ್ ಆಗಿಬಿಟ್ಟಿರ್ತಾವೆ. ಸೊ ಇಲ್ಲಿ ನಾನು ಲೋಕಲ್ ಥಿಯೇಟ್ರ್ ಒಳಗೆ ಸದ್ ಬುಕ್ ಮಾಡೀನಿ. ಟೈಮ ಐದು ಹತ್ತಾಗೈತಿ, ಇನ್ನೊಂದು ಇಪ್ಪತ್ತು ನಿಮಿಷ ಹೋಗ್ಬಿಡು. ಎಸ್, ರೆಡಿ ಆಗಿವಿ ಈಗ. ರೈಟ್, ಹೊಂಟೀವಿ. ಬಸ್ ಅಂತ ಜಲ್ದಿ ಬಾ, ಜಲ್ದಿ ಬಾ, ಟೈಮ್ ಆಯಿತು. ಇನ್ನು ಹತ್ತು ನಿಮಿಷ ಟೈಮ್ ಐತಿ, ಅಲ್ಲಿ ಹೋಗಕ್ಕೆ ಐದು ನಿಮಿಷ ಅಷ್ಟೇ. ಇನ್ನೊಂದು ಏನಂದ್ರೆ ನನಗೆ ಲೋಕಲ್ ಥಿಯೇಟ್ರ್ ಅದು. ಸೊ ಲೋಕಲ್ ಥಿಯೇಟ್ರಕ್ಕೆ ಫ್ಯಾಮ್ಲಿ ಜೊತೆ ಹೋಗ್ಬೇಕಂದ್ರೆ ಯಾರಿಗಾದ್ರೂ ಒಂದು ಸ್ವಲ್ಪ ಎಲ್ಲ ಫುಲ್ ಡ್ರಿಂಕಿಂಗ್ ಅದು ಇದು ಏನೇನೋ ವಿಚಿತ್ರ ವಿಚಿತ್ರ ಜನ ಎಲ್ಲ ಕಾಣ್ತಾರೆ. ಸೊ ಆ ಥರ ಸುಮ್ಮನೆ ಹೋಗಿ ಆರಾಮಾಗಿ ಸಂಪಾಗಿ ಪಿಕ್ಚರ್ ನೋಡ್ಬಂದ್ರೆ ಸಾಕು ಅನ್ಸ್ಬಿಟ್ಟೈತಿ ಹೊಸದ. ಅದೊಂದೇ ನಂದು ಇರೋದು. ಬರ್ರಿ ಮೇಡಮ್. ಗೈಸ್, ಗಾಡಿ ಹೋಗಿ ಅಲ್ಲಿ ಒಳಗೆ ಐವತ್ತು ರೂಪಾಯಿ ತೊಗೋತಾರ ಪಾರ್ಕಿಂಗಿಗೆ. ಹೊರಗೆ ಹೋಗಿ ಪಾರ್ಕ್ ಮಾಡಿ ಬಂದೀನಿ ಈಗ. ಸುಲ್ತಾನ ಇಲ್ಲಿ ನಿಂದ್ರಸೀನಿ, ಹೊರಗೆ ನಿಂತಾಳ. ಬಾ ಬಾ ಈ ಕಡೆ ಬಾ, ಬಾ ಸಾವ್ಕಾಸ್ ಬಾ. ಈಗ ಹೋಗಿ ಪಿಕ್ಚರ್ ನೋಡಿದ ಒಂದೇ ಬಾಕಿ, ನೋಡೋಣ ಪಿಕ್ಚರ್ ಹೆಂಗೈತಂತ. ಇಲ್ಲಿ ಬಂದ್ರು ಆಲ್ಮೋಸ್ಟ್ ನಮ್ಗೆಲ್ಲ ಸಬ್ಸ್ಕ್ರೈಬರ್ಸ್ ಅದಾರ. ಸೊ ಅವ್ರ ಮಗ್ಳಾಗ ಎಲ್ಲಾರ ಪಿಕ್ಚರ್ ಕೂತು ನೋಡ್ಬಿಡು, ಹೋಗ್ಬಿಡು ಆರಾಮ್ ಸೇಫ್ ಆಗಿ. ಆಯ್ತು, ಗದ್ಲ ಹೆಂಗೈತೆ ನೋಡ್ರಿ ಈಗ. ಇಲ್ಲೆಲ್ಲ ಮಾತಾಡ್ಸಕ್ ಬಂದಾರ, ಸುತ್ತಾಗ ಮಾತಾಡ್ಸತ್ತಾರ. ಸಿಕ್ಕೈತೆ ನಮ್ಗೆ ಸೀಟ್ ಈಗ, ಗೊತ್ತಾಗ್ಯವಲ್ಲ ಎಲ್ಲಿ ಅಂತೇಳಿ.
ಮಗ ಏನಾಯ್ತು? ನಮ್ ದುಡಿಮೆ
ಫುಲ್ ಫ್ರಂಟ್ ಒಳಗೆ ಸೀಟ್ ನಮಗ.
ಒಂದು ನಾಯಿ ಎಕ್ಕಷ್ಟಿತ್ತು ಒಂದು ನಾಯಿ.
ಸೀಟ್ ಫುಲ್ ಈಗ ಎದಿ ಮೇಲೆ ಆಗ್ಬಿಟ್ಟೈತಿ.
ಕದಂಬರು ಬನವಾಸಿಯನ್ನ ಆಳ್ತಿದ್ದ ಕಾಲ. ಬೈದಿ ಕನಸುಗಣ್ಣಿನ ಸಣ್ಣ ಹುಡುಗಿ.
ಪಿಕ್ಚರ್ ಅಂತೂ ಅಲ್ಟಿಮೇಟ್ ಮಸ್ತ್ ಇತ್ತು. ಆದ್ರೆ ನಮಗೆ ಫುಲ್ ಅಲ್ಲಿ ಫ್ಯಾನ್ ಇದ್ದಿದ್ದಿಲ್ಲ, ಫುಲ್ ಕುದಿ ಒಳಗೆ. ಅದ್ರಾಗ ಫುಲ್ ಗಿಜಿ ಗಿಜಿ, ಈ ಕಡೆ ಗಂಡ್ಮಕ್ಳು ಈ ಕಡೆ ಗಂಡ್ಮಕ್ಳು ಸುಂತಾಗ ಪ್ಲಾಸ್ಟಿಕ್ ಹಾಕಿದ್ದೆ ಬಿಡ್ರಿ. ಆದ್ರೆ ಫುಲ್ ಕುದಿ. ಗಾಂಧಿ ಕ್ಲಾಸ್ ಅಂತ ಇವತ್ತು ನನಗೆ ಗೊತ್ತಾಯ್ತು, ಇದಕ್ಕೆ ಗಾಂಧಿ ಕ್ಲಾಸ್ ಅಂತ ಇರುತ್ತೆ. ಇನ್ನೊಂದು ಗಾಳಿ ಇದ್ದಿದ್ದಿಲ್ಲ, ಅದೊಂದು minus point. Full front seat, ಎದೆ ಮೇಲೆ ಈ ಕಡೆ ಈ ಕಡೆ ಹಿಂಗೆ ಹಿಂಗೆ ನೋಡ್ಬೇಕಾಗಿತ್ತು.
ಕಣ್ಣು ತಲೆ ಎಲ್ಲ ಬ್ಯಾನ್ ಆಗೋದ್ಬಿಟ್ಟು. ಸೊ ಇದು ಫುಲ್ ಎದೆ ಮೇಲೆ ಬಂದಿದ್ದಕ್ಕೆ ಪಿಕ್ಚರ್ ಮಾತ್ರ ಮಸ್ತ್ ಐತೆ, ಅಲ್ಟಿಮೇಟ್ ನೋಡ್ಬೋದು. ಮಸ್ತ್ ಐತೆ ಪಿಕ್ಚರ್.